ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮಾರ್ನಿಂಗ್ ಟಿಫನ್ಗೆ ನಾನು ಆಲೂ ಪರೋಟ ಮಾಡಿಕೊಂಡಿದ್ದೆ. ಆಲೂ ಪರೋಟ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಚ ಇದು ಚಪಾತಿ ಹಿಟ್ಟನ್ನು ನಾ ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ವಲ್ಪ ಲಟ್ಟಿಸ್ಕೊಂಡಾದಮೇಲೆ ಆಲೂನ ಪೂರ್ ಅದಕ್ಕೆ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ನಾನು ನನ್ನ ಮಗನಿಗೋಸ್ಕರ ಏನೇ ಮಾಡಿದರೂ ನಾನು ಆಲ್ಮೋಸ್ಟ್ ಆಲ್ ತುಪ್ಪನೇ ಯೂಸ್ ಮಾಡ್ತೀನಿ. ಚಜ್ಕ ಮಾಡಿದರು ಅಥವಾ ಈ ಥರ ಪರೋಟ ಮಾಡಿದರೆ, ಅವನಿಗೆ ಅಂತ ಚಪಾತಿ ಮಾಡಿದರೆ ನಾನು ಆಲ್ಮೋಸ್ಟ್ ಆಲ್ ತುಪ್ಪ ಹಚ್ಬಿಟ್ಟೆ ಮಾಡ್ತೀನಿ. ತುಪ್ಪ ಹಚ್ಚಿ ಮಾಡಿದರೆ ಒಂದು ಸ್ವಲ್ಪ ಅದರಲ್ಲಿ ಹೆಲ್ತಿ ಅಂಶವೂ ಇರುತ್ತೆ, ಎಲ್ಲ ಒಳ್ಳೆಯದು ಅಂತ ನಾನು ತುಪ್ಪ ಹಚ್ಬಿಟ್ಟೆ ಮಾಡ್ತೀನಿ. ಹಾಗೆ ಈ ಲಟ್ಟಿಸ್ಕೊಂಡಿರೋ ಚಪಾ ಚಪಾತಿಗೆ ಆಲೂ ಸ್ಟಫಿಂಗ್ನ ಹಾ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಪೂರ್ತಿ ಸ್ಟಫಿಂಗ್ ಮಾಡ್ಕೊಳ್ತಾ ಇದ್ದೀನಿ ಅದರೊಳಗೆ. ಸ್ಟಫಿಂಗ್ ಆದಮೇಲೆ ಕೈಯಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋತೀನಿ. ಸ್ಪ್ರೆಡ್ ಮಾಡ್ಕೊಂಡಾದ್ಮೇಲೆ ಎಲ್ಲ ಕಡೆಯೂ ಹರಡಿಕೊಳ್ಳುತ್ತೆ ಆಲೂ. ಹಾಗೆ ಇದನ್ನು ಚೆನ್ನಾಗಿ ಲಟ್ಟಿಸ್ಕೊಳ್ಳೋಣ. ಈಗ ಮೆಲ್ಲಕ್ಕೆ ಲಟ್ಟಿಸ್ಕೋಬೇಕು, ಇಲ್ಲಾಂದರೆ ಹರಿದೋಗೋ ಚಾನ್ಸಸ್ ಇರುತ್ತೆ. ಆದರೂ ಅಷ್ಟು ಮೆಲ್ಲಕ್ಕೆ ಲಟ್ಟಿಸಿದ್ರು ಲಾಸ್ಟಲ್ಲಿ ನಂದು ಪರೋಟ ಹರಿದು ಬಿಡ್ತು ಸ್ವಲ್ಪ.
Hey, what is
ಹಾಗೆ ಅಂತಾರಲ್ಲ, ಎಷ್ಟು ಹುಷಾರ ಮಾಡಿದರೂ ಅಡುಗೆಯಲ್ಲಿ ನಾವಂತೂ ನಮ್ಮ ಅಪ್ಪ ಮಮ್ಮಿ ಅಷ್ಟು ನಿಪುಣರಂತೂ ಅಲ್ಲ. ಅವರ ಇಪ್ಪತ್ತು ವರ್ಷದ ಸರ್ವೀಸಲ್ಲಿ ನಾವು ಈಗ ಈಗೀಗ ಅಡುಗೆ ಕಲಿತಾ ಇರೋರು ನಾವು. ಫಸ್ಟು ಮದುವೆ ಮುಂಚೆ ಅಂತೂ ನಮ್ಮ ನನಗಂತೂ ಯಾವ ಅಡುಗೆನೂ ಬರ್ತಾ ಇದ್ದಿದ್ದಿಲ್ಲ. ಎಲ್ಲ ಮದುವೆ ಆದಮೇಲೆ ಕಲ್ತಿರೋದು ನೋಡಿ ನಾನು.
I I I I
ಹೀಗೆ ಈಗ ಹೇಳ್ತಾರಲ್ಲ, ಕೈಯಲ್ಲಿ ಮೊಬೈಲ್ ಒಂದು ಬಿಟ್ಟರೆ, ಮೊಬೈಲ್ ಒಂದು ಇದ್ದು ಬಿಟ್ಟರೆ ಅಡುಗೆ ಆಗಲಿ ಏನೇ ಆಗಲಿ ಯಾವುದನ್ನಾದರೂ ಕಲಿಬೋದು ಅಂತ.
Mommy.
ಹಾಗೆ ನಾನು ಯೂಟ್ಯೂಬ್ ನೋಡ್ತಾ ನೋಡ್ತಾನೆ ಅಡುಗೆನ ಕಲ್ತಿದ್ದು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕೀಗ ಆಲೂನ. ಆಲೂ ಪರೋಟ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅಂತ.
One, two, three, four, six.
ಹಾಗೆ ಮಧ್ಯಾಹ್ನ ನನ್ನ ಮಗ ಎದುರುಗಡೆ ಇರೋ ಹುಡುಗನ ಜೊತೆಗೆ ಆಟ ಆಡ್ತಾ ಇದ್ದ. ಅದೇ ಅವನು ಎಂಜಾಯ್ ಮಾಡ್ತಾ ಇರೋ ವಿಡಿಯೋಸ್ನು ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಎಷ್ಟು ತುಂಟ ಅಂದರೆ ಅವನು ನಿಂತಲ್ಲಿ ನಿಂದ್ರೋದೇ ಇಲ್ಲ, ಅವನು ಎಲ್ಲ ಕಡೆನೂ ಓಡಾಡ್ತಾ ಇರ್ತಾನೆ.
ತಗೋ ಬಾಲ್ ತಗೋ ರೀತು, ಬಾಲ್ ತಗೋ.
ನೋಡಿ ಅವನು ಒಟ್ಟು ಎಲ್ಲಿ ಬಾಲ್ ತೊಗೊಂಡು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಓಡಾಡ್ತಾನೆ ಇದ್ದಾನೆ ಅವನು. ಆ ಹುಡುಗನೂ ಸಹಿತ ಓಡಾಡಿಸ್ತಾ ಇದ್ದಾನೆ. ಈ ರಾತ್ರಿ ಅಡುಗೆಗೆ ಪಾಲಕ್ ಪನ್ನೀರ್ ಮಾಡ್ಕೊಳ್ಳೋಣ ಅಂತಂದು ಪೂರ್ತಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಆ ಕಡೆ ಪಾಲಕ್ನ ಕುದಿಸ್ಕೊಂಡು ಈ ಕಡೆ ಮಸಾಲಕ್ಕೆ ಪೂರ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಸಾಲಾಗೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ ಮತ್ತು ಶುಂಠಿ ಬೆಳ್ಳುಳ್ಳಿ ಹಾಗೂ ಪುದೀನ ಮತ್ತು ಕೊತ್ತಂಬರಿ ಅಷ್ಟೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀಟಾಗಿ ಎಲ್ಲ ಮೆತ್ತಗಾಗೋ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ ಮೆ ಜಲ್ದಿ ಮೆತ್ತಗಾಗಲಿ ಅಂತ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಸ್ವಲ್ಪ ಬೇಗನೆ ಮೆತ್ತಗಾಗುತ್ತೆ. ಈಗ ನೋಡಿ ಪೂರ್ತಿ ಮೆತ್ತಗಾಯಿತು.
ಮೆತ್ತಗಾದ್ಮೇಲೆ ಒಂದು ಸ್ವಲ್ಪ ಆರ್ಲಿಕ್ಕೆ ಆರ್ಲಿಕ್ಕೆ ಬಿಟ್ಟು ಮಿಕ್ಸಿ ಮಾಡ್ಕೊ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈಗ ನೋಡಿ, ಪನ್ನೀರನ್ನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ ಈರುಳ್ಳಿನೂ ಕಟ್ ಮಾಡ್ಕೊಳ್ದೆ ಮಾಡ್ಕೊಂಡಿದ್ದೀನಿ. ಈ ಕಡೆ ಮಸಾಲಾನ ಪೂರ್ತಿ ಆರಲಿಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಮಸಾಲ ಆರಿದಾದಮೇಲೆ ಒಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಬರೋಣ ಪೂರ್ತಿ. ನೋಡಿ, ಪೂರ್ತಿ ಸಣ್ಣಗೆ ಪೇಸ್ಟ್ ಪೇಸ್ಟ್ ಆಯಿತು. ಈಗ ಪನ್ನೀರ್ ಪಾಲಕ್ ಪನ್ನೀರ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಕಾದಿರೋ ಬಾಣಲಿ ಒಳಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
Eight, nine, ten, two, one, two, three, one, two, three, one, two, three.
ಎಣ್ಣೆ ಎಲ್ಲ ಕಾದಾದಮೇಲೆ ಅದಕ್ಕೆ ಈರು ಈರುಳ್ಳಿ ಹಾಕ್ಕೊಂಡೆ. ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
Mommy, mommy, mommy.
ಹ್ಞೂ ಚೆನ್ನಾಗಿ ಫ್ರೈ ಮಾಡಾದಮೇಲೆ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲಾನ, ಆ ಮಸಾಲಾನ ಹಾಕ್ಕೊಂಡೆ. ಈ ಮಸಾಲಾನ ಪೂರ್ತಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಷ್ಟು ತಿಕ್ಕಾಗಿ ಬಂದಿದೆ ಅಂತ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಅದು ಒಂದು ಕುದಿ ಬಂದಾದಮೇಲೆ ಎಲ್ಲ ಸ್ಪೈಸಸ್ಗಳನ್ನು ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಅದಕ್ಕೀಗ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಗರಂ ಮಸಾಲ ಮತ್ತು ಪನ್ನೀರ್ ಮಸಾಲ ಹಾಕ್ಕೊಂಡೆ. ನೋಡಿ,
Mommy, mommy.
ಮನೆಯಲ್ಲೇ ಮಾಡಿರೋ ಮಸಾಲೆ ಖಾರನ ಹಾಕ್ಕೊಳ್ತಾ ಇದ್ದೀನಿ. ಇದು ಎಲ್ಲ ಮನೆಯಲ್ಲೇ ಲವಂಗ ಏನೇ ಅದು ಪ್ರತಿಯೊಂದೂ ಮನೆಯಲ್ಲೇ ಮನೆಯಲ್ಲೇ ಮಾಡಿರೋದು ಇದು ಖಾರನ. ಅದನ್ನು ಹಾಕ್ಕೊಂಬಿಟ್ರೆ ಬೇರೆ ಯಾವ ಮಸಾಲೆ ಐಟಮ್ಸ್ ಹಾಕ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಪೂರ್ತಿ ಎಲ್ಲ ಪ ಗ್ರೇವಿಗೆ ಆ ಮಸಾ ಇದು ಸ್ಪೈಸಸ್ಗಳು ಆ್ಯಡ್ ಆಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ ನೋಡಿ.
ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ರುಚಿಗೆ ತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ಅದ್ರದ್ದು ಮ ಗ್ರೇವಿ ಜೊತೆಗೆ ಎಲ್ಲ ಸ್ಪೈಸಸ್ಗಳು ಆ್ಯಡ್ ಆದಮೇಲೆ ಈ ಪನ್ನೀರನ್ನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ, ಅದನ್ನು ಪೂರ್ತಿ ಗ್ರೇವಿಯೊಳಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಪನ್ನೀರನ್ನ ಜಾಸ್ತಿ ಕುದಿಸೋ ಅವಶ್ಯಕತೆಯೇ ಇಲ್ಲ. ಜಸ್ಟ್ ಒಂದೇ ಒಂದು ಕುದಿ ಬಂದ ತಕ್ಷಣವೇ ಬಂದ್ ಮಾಡಿಬಿಡ್ಬೇಕು. ತುಂಬ ಚೆನ್ನಾಗಿ ಬಂದಿತ್ತು ಪನ್ನೀರ್ ಮಾತ್ರ. ಪಾಲಕ್ ಪನ್ನೀರ್ ಅಂತೂ ನನ್ನ ಮನೆ ನನ್ನ ಮನೆಯವರಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂದರು. ಪಾಲಕ್ ಪನ್ನೀರನ್ನ ತುಂಬ ಇಷ್ಟಪಟ್ಟು ತಿಂದರು. ನೀವು ಒಂದ್ಸರಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಪನ್ನೀರ್. ಹಾಗೆ ನಾನಿಲ್ಲಿ ಸೈಡ್ ಬೈಟ್ಸ್ ಪ ಪನ್ನೀರ್ ಮಾಡ್ಕೊಂಡಾದಮೇಲೆ ಈ ಕಡೆ ಅದಕ್ಕೆ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಪನ್ನೀರ್ ಜೊತೆಗೆ ಚಪಾತಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ.
Mommy.
ಅಲ್ಲಿ ನೋಡಿ, ನನ್ನ ನನ್ನ ಮಗ ಅಂತೂ ಬಂದೇ ಬಿಟ್ಟಿರ್ತಾನೆ.
Mommy.
ಹ್ಞೂ, ಏನಾಯಿತು?
Mom.
ಹ್ಞೂ, ಯಾಕೋ ಪೂರ್ತಿ ಲಟ್ಟಿಸ್ಕೊಂಡಾದ್ಮೇಲೆ ಅದು ಪೂ ಅದಕ್ಕೆ ಚಪಾತಿಗೆ ಎಣ್ಣೆ ಪೂರ್ತಿ ಸವರ್ಕೊಳ್ತಾ ಇದ್ದೀನಿ ನಾನು.
Mommy. Mommy.
Mommy.
ಹ್ಞೂ ನೋಡಿ, ಚೆನ್ನಾಗಿ ಬೇಯಿಸ್ಕೋಬೇಕು ಚಪಾತಿನ. ಹಸಿ ಬಿಸಿ ಬೇಯಿದ್ರೆ ಚೆನ್ನಾಗಿ ಅನಿಸಲ್ಲ, ಚೆನ್ನಾಗಿ ಬೇಯಿಸ್ಕೋಬೇಕು. ಚಪಾತಿ ಮಾತ್ರ ಈ ಥರ ಬೇಯಿಸ್ಕೊಂಡ್ರೆ ತುಂಬ ಸ್ಮೂತಾಗಿ ಮೆತ್ತಗೆ ತುಂಬ ಚೆನ್ನಾಗಿ ಬರ್ತವೆ ಚಪಾತಿನ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ನೋಡಿ ಚಪಾತಿನೂ ಮಾಡ್ಕೊಂಡಾಯಿತು, ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಚಪಾತಿನೂ. ಹಾಗೆ ಸೈಡ್ ಈ ಕಡೆ ಸೈಡ್ ಪಾತ್ರೆಗಳನ್ನು ಇದ್ದು, ಪಾತ್ರೆಗಳನ್ನು ನಾನು ಸೈಡ್ ಬೈ ಸೈಡ್ ಹಾಗೆ ತೊಳ್ಕೊಂಬಿಡ್ತೀನಿ.
ಕಾಯ್
ನಾನು ಆ ಕಡೆ ಕೆಲಸ ಮಾಡ್ತಾಯಿದ್ರೆ ನನ್ನ ಮಗ ನನ್ನ ಜೊತೆನೇ ಕೂತ್ಕೊಂಡು ಹೇಗೆ ತರಲೆ ಎಲ್ಲ ಮಾಡ್ತಾಯಿದ್ದಾನೆ ನೋಡಿ ನೀವೇ.
ಏನು ಮಾಡಕತ್ತಿ ಇಲ್ಲಿ? ನೀನು ಅಡುಗೆ ಮಾಡಕತ್ತೀಯನ? ಹ್ಞೂ, ಭಾರಿ ಚಂದ ಮಾಡ್ತೀಯಲ್ಲ ಅಡುಗೆ.
Water
ಆಯ್ತು ಆಯ್ತು ಆಯ್ತು.
ಹೀಗೆ ನಾನು ಅಡುಗೆ ಮಾಡ್ತಾಯಿದ್ರೆ ನನ್ನ ನನಗೆ ಎಲ್ಲ ಕೆಲಸದಲ್ಲೂ ಅವನ ಜೊತೆಗೆ ನನ್ನ ಜೊತೆಗೆ ಇದ್ದೇ ಇರ್ತಾನೆ ಅವನು.
ಮತ್ತು ಏನು ಮಾಡಕತ್ತೀರಿ ಗುಂಡಣಿ?
ಅವನ ಪರ್ಮನೆಂಟ್ ಪ್ಲೇಸ್ ಅದು. ನಾನು ಅಡುಗೆ ಆ ಕಡೆ ಮಾಡ್ತಾಯಿದ್ರೆ ಅವ್ನು ಬಂದು ಇಲ್ಲಿ ಕುತ್ಕೊಂಡ್ಬಿಟ್ಟಿರ್ತಾನೆ.
ಈಗ ನಿನ್ನ ಸೈಕಲ್ ಇಲ್ಲಿ ಏನು ಮಾಡಕತ್ತೈತೆ ಅಡುಗೆ ಮನ್ಯಾಗ?
ಹಾಗೆ ಅವನ ಸೈಕಲ್ಲು ಸಹ ಇಲ್ಲೇ ತಂದು ತಂದು ನಿಂದಿರಿಸ್ಬಿಟ್ಟಾನೆ.
ಅಡುಗೆ ಮನೆಗೆ ಏನು ಮಾಡಕತ್ತೈತೆ ನಿನ್ನ ಸೈಕಲ್ಲು? ಇಲ್ಲಿ ಹೊಡಿಯಾಕತ್ತೀಯನ ಸೈಕಲ್ನ? ಹಾಂ, ಅಡುಗೆ ಮನೆ ಬ ಸೈಕಲ್ ಗ್ರೌಂಡ್ ಆಗ್ಬಿಟ್ಟೈತನ?
ಇಲ್ಲಿ ನೋಡಿ, ನಾನು ಅಡುಗೆ ಮಾಡ್ತಾಯಿದ್ದೀನಿ, ನನ್ನ ಮಗ ಬಂದು ಇಲ್ಲಿ ಕೂತಿದ್ದಾನೆ.
Ah!
ನಾನು ಎಲ್ಲಿ ಹೋದರೂ ನನ್ನ ಜೊತೆಗೆ ಇರಬೇಕು ಅವನು, ಅಲ್ವಾ?
What?
ಹೌದಿಲ್ಲ ರೀತು?
Ah!
ನನ್ನ ಜೊತೆಗೆ ಇರ್ತೀಯಾ?
Ah!
ಹ್ಞೂ ಸರಿ, ಬಾಯ್ ಮಾಡು, ಬಾಯ್.
Bye bye.
ಹ್ಞೂ ನೋಡಿ ಪಾತ್ರೆನೂ ತೊಳ್ಕೊಂಡಾಯಿತು. ಈಗ ಗ್ಯಾಸ್ ಕಟ್ಟಿ ಒರೆಸ್ಕೊಂಡಾದ್ಮೇಲೆ ಬೆಳಗ್ಗೆಗೆ ಪೂರ ಎಲ್ಲ ಕಾಳುಗಳನ್ನು ನೆನೆ ಇಟ್ಕೊಳ್ತಾ ನೆನೆ ಇಟ್ಕೊಳ್ತಾ ಇದ್ದೀನಿ. ನಾ ಆಲ್ಮೋಸ್ಟ್ ಎಲ್ಲ ಬೆಳಗ್ಗೆ ಟಿಫನ್ ಟಿಫನಿಗೆ ಬದಲು ಈ ಥರ ಮೊಳಕೆ ಬರ್ಸಿದ ಕಾಳುಗಳನ್ನೇ ತಿನ್ನೋದು ಜಾಸ್ತಿ. ಹಾಗೆ ಫ್ಲಿಪ್ಕಾರ್ಟಿಂದ ಶೂಸ್ ತರಿಸಿದ್ದೆ, ಶೂಸ್ ಕೂಡ ಬಂದವು. ಇದಿಷ್ಟು ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿರುತ್ತೆ. ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ please like and share and comment ಮಾಡಿ. Thank you.